ಆ vinayak ಏಕದಂತ ವಿಘ್ನ ವಿನಾಶಕ, ನಿನ್ನ ಹೆಸರನ್ನ ನನಗೂ ಇಟ್ಟರಪ್ಪ ತಂದೆ. ನಮಗ ಚಲೋ ಆಶೀರ್ವಾದ ಮಾಡ, ಶ್ರೀಮಂತರಾಗಿ ಬಿಡ್ಬೇಕ್ ನಾವ. ನಮ್ ಗೆಳೆಯ ಕೊಡುವ ಐಡಿಯಾ ಎಲ್ಲಾ ಸಕ್ಸಸ್ ಆಗ್ಬೇಕ. ಈಗೇನು ರೊಕ್ಕ ಬಂದಾವಲ್ಲ, ಹಂಗ ರೊಕ್ಕ ಬರ್ತಿರ್ಬೇಕ್ ನಮಗ. ಹಂಗ ಆಶೀರ್ವಾದ ಮಾಡಪ್ಪ. ನೀನು ನಮಸ್ಕಾರ ಮಾಡ್ಕೋ, ಬೇಡ್ಕೋ.
ಮಾಡ್ತೀನಿ ಮಾಡ್ತೀನಿ, ನಾನು ಒಳಗೆ ಬೇಡ್ಕೊಳಂತೀನಿ, ಒಳಗಿಂದ ಒಳಗೆ.
ನೀನ ಮತ್ತ ನನಗ್ ಮೂಲ ಆಧಾರ. ನೀ ಐಡಿಯಾ ಕೊಟ್ಟಿದ್ರ ಮೇಲೆ ಅವು ಮತ್ತೆ ಈಗ ಎಲ್ಲಾ
ಅದನ್ನ ಕೇಳಿ ನನಗೆ ಚಲೋ ಚಲೋ ಐಡಿಯಾ ಕೊಡಂತ ಬೇಡ್ಕೊಳ, ಒಳಗಿಂದ ಒಳಗೆ ಬೇಡ್ಕೊಳಂತೀನಿ ನಾ.
ಐಡಿಯಾ ಕೊಟ್ಟು ಬೇಡ್ಕೋ, ಒಳಗಿಂದ ಒಳಗ ಬೇಡ್ಕೋ. ತಂದೆ ಬರ್ತೇವಪ್ಪ ತಂದೆ, ನಡಿ ಹೋಗುನ್, ಹೊತ್ತಾಕೈತ್. ಮತ್ತೆ ಯಾರು ನೋಡಿದ್ರ ಸಮಸ್ಯೆ ಆಕೈತಿ.
ಬಂದ್ಗಿತ್ತ ರೆಡಿ, ಈಗ ಯಾರು ಇಲ್ಲ, ಹೋಗ್ರು.
ಆಹಾ, ಈ ರೊಕ್ಕದಾಗ ಗಾಳಿ ಹೊಡ್ಕೊಳ್ಳೋ ಮಜಾನ ಬ್ಯಾರೆ.
ಹಾ
ನೋನ ಏನ್ ವಾಸನೆ, ರೊಕ್ಕದ ವಾಸನೆ. ಇವ ಬಾಳ ದಿನಕ್ ರೊಕ್ಕ ನೋಡಾತೇವ್ ದೇವ್ರ ಆಶೀರ್ವಾದದಿಂದ.
ಹಾ
ಅವನವನು ನೀ ಕೊಟ್ಟಿದ್ದ ಐಡಿಯಾ ಎಲ್ಲಾ ಫೇಲ್ ಆಗ್ಯಾವ. ಫಸ್ಟ್ ಟೈಮ್ ನೋಡೋ ದೋಸ್ತ, ನೀ ಕೊಟ್ಟಿದ್ದ ಐಡಿಯಾ ಸಕ್ಸಸ್ ಆಗಿ ಅವನವನ್ ಕೈಯಾಗ ರೊಕ್ಕ ರೊಕ್ಕ ನೋಡುವಂಗ ಆಗ್ಬಿಡ್ತ ನಮ್ದ.
ಹಾ ಹೆಂಗ? ಹಾ
ಅವ್ನ ನಿಂಗಪ್ಪ ಏನಾರ ಬಂದಿದ್ದಿಲ್ಲ ಅಂದ್ರ ಬಾಳ್ ಬಾಳ್ ರೊಕ್ಕ ನೋಡ್ತಿದ್ವಿ ನಾವ.
ಹೌದ್ಲೇಪ, ಅವ ಬಂದ್ ಎಲ್ಲ ಕೆಲ್ಸ ಕೆಡಿಸ್ಬಿಟ್ಟ. ಅವ ಇದಿ ಗಂಟು ಬಿದ್ದಂಗ ಗಂಟು ಬಿದ್ಬಿಟ್ಟ ನೋಡ್ ನಮಗ್.
ಏ ಹೋಗಲ್ ಬಿಡುವಪ್ಪ, ಹೋಲ್ ಬಿಡ.
ಹಾ ಏನ
ಅದ ಏನ್ ಗೊತ್ತೈತನ, ನಮ್ಮ ಹಣೆ ಬರ್ದಾಗ ಎಷ್ಟ್ ಇರ್ತೈತಲ್ಲ ಅಷ್ಟ ದಕ್ಕುದ್ರ ನಮಗ.
ಕರೆ ಯಾವ್ದ?
ಗಾದಿ ಮಾತ್ ಕೇಳಿಲ್ಲ, ಬಾರದು ಬಪ್ಪದು ಬಪ್ಪದು ತಪ್ಪದು, ಇಷ್ಟ್ರ ಸಿಕ್ಕುವಲ್ಲ.
ಹಾ ಕರೆ ಕರೆ. ಈಗ ಒಂದ್ ಕೆಲಸ ಮಾಡೋಣ, ರೊಕ್ಕ ಇದಾವ, ಈ ರೊಕ್ಕದಾಗ ಅವ್ನ ಕಡೆ ಇದು ಸಾಲ ತಗೊಂಡಿದ್ದಲ್ಲ 20,000 ವಿರೂಪಾಕ್ಷಿ, ಅವ್ನ್ ಸಾಲ ಹರಿದ್ ಬಿಡು, ಇದ್ರಾಗ ಕಿರ್ಕಿರ್ ತಪ್ತತಿ.
ಹ ಹ ಹ ಹ ಏ ನಿನ್ಗೇನ್ ತೆಲಿಗಿಲಿ ಕೆಟ್ಟೈತನ್ಲಿ? ಏ ಈ ರೊಕ್ಕದೊಳಗ ಅವಂಗ ಸಾಲ ಕೊಡುದ್ ಬೇಡ, ಅವಂಗ ರೊಕ್ಕ ಕೊಡುದ್ ಬೇಡ. ನಾವ
ಅವನಿಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರ ಅವ ಏನ ಸುಮ್ನೆ ಇರ್ತಾನಂತ ಮಾಡ್ಯಾನ?
ಸುಮ್ನೆ ಇರೋದಿಲ್ಲ.
ಹಾ
ಅವನವ್ ನಾವ್ ನಡುವಾಗಿ ವಿಕ್ಯಾ ನಮ್ಗ್ ರೊಕ್ಕ ಕೊಡ್ಸಾನಲ್ಲ, ಅವನ್ನ ಕರ್ಕೊಂಡ್ ಹೋಗಿ ರೂಪಿ ಅವನ್ ಕಡೆ ರೊಕ್ಕ ವಸೂಲಿ ಮಾಡ್ತಾನ.
ಹಾ ಹಾ ಏ ಹಿಂಗ್ ಮಾಡಿದ್ರೆ ತಪ್ಪಾಗುದಿಲ್ಲ ಅಲ್ಲೇ.
ತಪ್ಪು ತಪ್ಪ.
ಹಾ ಹಾ
ಆ ನನ್ನ ಮಗ ವಿಕ್ಯ ಮಾಡಿದ್ದು ತಪ್ಪ.
ಹಾ
ಫ್ರೆಂಡ್ಸ್ ಅಂತ ಅವನ ಹತ್ರ ಹೋಗಿ ಹೆಲ್ಪ್ ಕೇಳಿದ್ರ ನಾವ ನಮ್ಮ ಹತ್ರ ಕಮಿಷನ್ ತಿಂದಾನ, ತಿಂದಿದ್ದ ಕಮಿಷನ್ ಕಕ್ಲೆ ಅವ.
ಹಾ ಹಾ ಕರೆ.
ಎದಕ್ಲೆ ಎದಕ್ ಮಕ ಮುಚ್ಕೊಳತಿ ನೊಣ?
ನಿಂಗಪ್ಪ ಇಲ್ಲೇ ಬರಾಕುಂತಾನೆ ಬೇತಾ.
ಯಾವ ನಿಂಗಪ್ಪ?
ನಮ್ ಮೊಬೈಲ್ ಅಂಗಡಿ ಅವ ರೊಕ್ಕ ಮುಚ್ಚಿಟ್ಕೊಂಡು ಮೊದ್ಲ.
ಏ ಅವಂಗ ಅವ್ ಬಂದರ ಬರ್ಲಿ, ಅವಂಗ ಹೆಂಗ ಪುಡಿ ಗೊಜ್ಬೇಕು. ನೀ ಸೀದಾ ಕುಂದ್ರ ಹೆದರ್ಬೇಡ, ಒಟ್ಟ ಹೆದರ್ಬೇಡ. ಅವಂಗ ಪುಡಿ ಗೊಜ್ಜುದು ನನಗ ಗೊತ್ತೈತಿ.
ಅಲಾ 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 ಮಕ್ಕಳ, ಅಲ್ಲಿ ನಕಲಿ ಡಾಕ್ಟರ್ ವೇಷ ಹಾಕೊಂಡ ಇಲ್ಲಿ ಬಂದು ಪಾರ್ಟಿ ಮಾಡಾಕ್ ಕುಂತೀರಿನ?
ನಕಲಿ ಡಾಕ್ಟ್ರ? ಯಾ ನಕಲಿ ಡಾಕ್ಟ್ರು? ಯಾವ ದೇಶ? ಯಾರಿಗ್ ಮೋಸ?
ಯಾರ್ಯಾರ ತಿಳ್ಕೊಂಡಿರ್ಬೇಕ ನೋಡಿ ಇದಾಗಿ.
ಯಾ ಕನ್ಫ್ಯೂಸ್ ಆಗಿರ್ಬೇಕು ನೋಡ್ರಿ ನೀನ.
ಸುಳ್ಳು ಹೇಳಿ ನಿಮ್ ಚಟಾನ ಬೀಳ್ತಲ್ಲ ಮಕ್ಕಳ, ಒದ್ದ ಕಂಪ್ಲೇಂಟ್ ಕೊಟ್ಟು ನಿಮ್ಗೆ ಒಳಗ ಹಾಕಿಸ್ತೀನಿ.
ಹಾ ಕಂಪ್ಲೇಂಟ್ ಕೊಡ್ತೀಯಾ? ಏನೈತ್ ನಿನ್ ಕಡೆ ಸಾಕ್ಷಿ ಕಂಪ್ಲೇಂಟ್ ಕೊಡಾಕ?
ಕರೆಕ್ಟ್ ಕೇಳಿದ್ ನೋಡು ದೋಸ್ತ. ಆ ಏನಾಯ್ತು ನಿನ್ನ ಹತ್ರ ಸಾಕ್ಷಿ? ಏನ್ ಕಂಪ್ಲೇಂಟ್ ಕೊಡ್ತೀನ ಕೂಡ? ಹೌದು, ನಾವ ನೋಡ ಡಾಕ್ಟರ್ ವೇಷ ಹಾಕೊಂಡವ್ರು ನಾವ ಎಲ್ಲಾರ್ಗಿ ಮೋಸ ಮಾಡೇವಿ. ರೊಕ್ಕ ನೋಡಿಲ್, ರೊಕ್ಕ ನೋದಾವ, ರೊಕ್ಕ ನೋದಾವ. ಏನ ಕಂಪ್ಲೇಂಟ್ ಕೊಡ್ತೀನ? ಕೊಟ್ಕೋ, ಏನ್ ಮಾಡ್ತಿ ಮಾಡ್ಕೊ ನೀನ್.
ಏನ್ ಮಾಡ್ಕೊಂತೀನಿ?
ಹಾ
ನಿಮ್ಗೆ ಒದ್ದು ಒಳಗ ಹಾಕಿಸಿ ಕಂಬಿ ಅಂತ ಕುಂತ ಒಂದು ಎರಡು ಎನಸ್ತಿರ್ತೀರಲ್ಲ, ಅವಾಗ ಬಗ್ಗೆ ನಿಮ್ಗೆ ಅನ್ನೋದು.
ಅಕಸ್ಮಾತ್ ನಾವೇನಾರ ಒಳಗ್ ಹೋಗೋ ಪರಿಸ್ಥಿತಿ ಬಂತಂದ್ರ ನಾವಿಬ್ರ ಹೋಗುದಿಲ್ಲ, ನನ್ನ ಜೊತೆ ನಿಮ್ಮನ್ನು ಕರ್ಕೊಂಡ್ ಹೊಕ್ಕೇವ್ ನಾವ. ನಾವ್ ಬಾಳ ಕೆಟ್ಟ ಡೇಂಜರ್ ಅದೇವ್ ನಾವ. ಸುಮ್ನ ನಮ್ ಸುದ್ದಿಗ್ ಬರಾಕ್ ಹೋಗ್ಬೇಡ ನೀನ, ನಿನ್ನ ಪಾಡಿಗೆ ನೀ ಇದ್ ಬಿಡ.
ಏನ ನಾನು ಒಳಗ್ ಕರ್ಕೊಂಡು ಹೋಕಿರೆ? ನನ್ನೇ ನಿಮ್ಮಂಗ್ ಕಳ್ರ ಮಾಡ್ಯಾನ?
ಏ ನೀ ಕಳ್ಳಲ್ಲೋ, ಕಳ್ಳರು ಗುರು ನೀನ. ಸುದಿ, ನಮಗ ಡಾಕ್ಟರ್ ವೇಷ ಹಾಕೊಳಕ್ ಹೇಳಿದ್ ಯಾರ?
ಮತ್ತಿನ್ಯಾರ ಇಲ್ಲಿ ಕಲ್ಗುಂಡ್ ನಿಂತಂಗಂತಲ್ಲ ಇವನ.
ನಾನ್ ಯಾವಾಗ ಇಲ್ಲ ನಿಮಗ?
ನೀ ಹೇಳಿಲ್ಲ, ನೀ ಹೇಳಿಲ್ಲ ಅಂತ ಹೇಳಿ ನಿನಗೂ ಗೊತ್ತೈತಿ, ನಮಗೂ ಗೊತ್ತೈತಿ, ಪೊಲೀಸರಿಗೆ ಏನು ಗೊತ್ತೈತಿ? ಆ ನೀ ಇವ್ ಏನ್ರ ಕಂಪ್ಲೇಂಟ್ ಕೊಟ್ಟನಂದ್ರ ನಮಗ ಡಾಕ್ಟರ್ ವೇಷ ಹಾಕೊಳಕ್ ಹೇಳಿದ್ ನೀ ಅಂತ ಹೇಳಿ ನಿನ್ನೂ ಒಳಗೆ ಕರ್ಕೊಂಡ್ ಹೋಕ್ಕೇವ್ ನಾವ್. ಮತ್ತ
ನೋಡ, ಕೊಲೆ ಮಾಡಿದ ಹತಾರಕ್ಕ ಯಾವತ್ತೂ ಶಿಕ್ಷೆ ಆಗುದಿಲ್ಲ. ಆ ಹತಾರ ಏನ್ ಯಾವ ಹಿಡಿದು ಕೊಲೆ ಮಾಡಿರ್ತಲ್ಲ ಅವ್ನ್ ಶಿಕ್ಷೆ ಆಕತಿ.
ನಾವೇನ್ ಮಾಡ್ತೇವೆ ಹೇಳ, ನಾವು ಬರೀ ಹತ್ಯಾರಾಗಿ ಮೇನ್ ಅಪರಾಧಿನ ನಿನ್ನ ಮಾಡಿಬಿಡ್ತೇವೆ. ಪೊಲೀಸರು ಕೇಳ್ತಾರ, ಅಲ್ಲ ಅವ ಕಳ್ ಡಾಕ್ಟರ್ ವೇಷ ಹಾಕೊಳಕ್ ಕೇಳಿ ಅವನ ಯಾಕೆ ಕಂಪ್ಲೇಂಟ್ ಕೊಟ್ಟ ಅಂತೇಳಿ. ಅವಾಗ ನಾವೇನ್ ಮಾಡ್ತೇವೆ ಹೇಳ, ಬಂದ್ ರೊಕ್ಕದೊಳಗ ಕರೆಕ್ಟ್ ಅವಂಗ ರೊಕ್ಕ ಕೊಡ್ಲಿಲ್ರಿ, ಅದಕ್ಕ ನಮ್ಮ ಮೇಲೆ ಸಿಟ್ಟಿಗೆ ಕಂಪ್ಲೇಂಟ್ ಕೊಟ್ರನಂತ ಹೇಳಿ ತಗಲ ಹಾಕಿ ಬಿಡ್ತೇವ್ ನಿನ್ನ.
ಆದ್ರೂ ಬಾಳ ಖತರ್ನಾಕ್ ನನ್ ಮಗಳು ಅದ್ರಲ್ಲಿ ನೀವು.
ಅದೇ ನಾವ್ ಖತರ್ನಾಕ.
ಆದ್ರೆ ನಿಮ್ಕಿನ ಖತರ್ನಾಕ್ ನಾ ಅದೇನೆ.
ಏ
ಆದ್ರೆ ನಿಮ್ಮನ್ನ ಎಲ್ಲಿ ಇಡಿಸ್ಬೇಕು ಅಲ್ಲಿ ಇಡಿಸ್ತೇನೆ.
ನಮ್ದು ಎಲ್ಲಿ ಹಿಡಿಸ್ಬೇಕಂತ ಹಿಡಿಸ್ ಹಿಡಿಸ್ ಹಿಡಿಸ್. ಏ ಹೋಗ, ಏ ಒಂದ್ ಕೆಲ್ಸ ಮಾಡ, ಏನ್ರ ಇಲ್ಲಿ ಆಮ್ಲೆಟ್ ಗಿಮ್ಲೆಟ್ ತಿಂತಿರ್ತೀನ, ರೊಕ್ಕ ಅದಾವ, ನಾವ್ ಕೊಡ್ತೇವ್ ನಿನ್ ಬಿಲ್ಲ. ಆ ಹೋಗ್ ಹೋಗ್ ನಡಿ ಹೋಗ್ ಖತರ್ನಾಕ್.
ನೀ ಕುಂದ್ರಲೇಪ.
ಕುಂದ್ರ ಕುಂದ್ರ, 10 ಮಂದಿ ನೋಡಿಲ್ಲ ಅಂತವ್ರನ್ನ.
ಏ ಎಲ್ಲೆಲ್ಲಿ ಹುಡುಕ್ಯಾಡ್ದು ಮಾರ, ನೀನ್ ಫೋನ್ ಚಲೋ ಇಟ್ಕೊಂಡ್ ಮೊದ್ಲೇಕ ಎಷ್ಟ್ ಸಲ ಹತ್ತದ?
ನನಗ ಹಚ್ಚಿದ್ಯಾ? ಫೋನ್ ಏನ್ ಬಂದಿಲ್ಲ ಬಿಡು. ಯಾ ನಂಬರ್ಗೆ ಹಚ್ಚಿದ್ದಿ?
ಅಲ್ಲೋ ಯಾವ ನಂಬರ್ಗೆ? ನನ್ನ ಕಡೆ ಫೀಡ್ ಯಾವ ನಂಬರ್ ಐತೆ ಆ ನಂಬರ್ಗೆ ಹಚ್ಚೆ ನಿನಗ.
ನನ್ನ ಹಳೆ ನಂಬರ್ಗೆ ಹಚ್ಚಿ ನೀನ, ನನ್ನ ಹೊಸ ನಂಬರ್ ತಗೋ.
ನಂಬರ್ ಆಮೇಲೆ ಕೊಡುವಂತಿ. ನೀ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಕೊಂಡು ಹುಡ್ಕ್ಯಾಡಕ್ ಕುಂತಿದ್ದಲ್ಲ ಚೋರ್ ಗುರು ಚಂಡಾಲ್ ಶಿಷ್ಯ, ಆ ಸುದಿ vinayak ಸಿಕ್ಕಿದ್ರು ನನಗ.
ಎಲ್ಲಿ ಸಿಕ್ಕಿದ್ರು ಅಣ್ಣ? ನಿನಗೆ ಹೇಳಿದ್ನಿಲ್ಲ, ನಿನಗ್ ಸಿಕ್ಕ್ರ ನನಗ್ ಫೋನ್ ಮಾಡ, ನನಗ್ ಸಿಕ್ಕ್ರ ನೀನು ಫೋನ್ ಮಾಡ್ತೀನಿ ಅಂತಂದ.
ಮತ್ ಇಷ್ಟೊತ್ತನ ಏನ್ ಹೋಗ್ಕೊಳಕ್ ಕುಂತ ನಿನಗ, ನಿನ್ನ ಮರ್ ಚಲೋ ಇಲ್ಲ ಅಂತೇಳಿ.
ಎಲ್ಲಿ ಸಿಕ್ಕಿದ್ರಿ ಹೇಳ, ಅಲ್ಲಿಗೆ ಹೊಕ್ಕೇನ ಈಗ.
ಅವ್ರ ಕಾಲಾಗ ನಾಯಿಗಿರಿ ಅದಾವ, ಅವ್ರ ನಿಂತಲ್ ನಿಲ್ಲಂಗಿಲ್ಲ, ಕುಂತಲ್ ಕುಂಡ್ರಂಗಿಲ್ಲ. ಅವ್ರ ಕೈಯಾಗ ಮೊದ್ಲೇ ರೊಕ್ಕ ಸಿಕ್ಕ ಇವಾಗ.
ಏನ ಅವ್ರ ಹತ್ರ ರೊಕ್ಕ ಅದಾವ ನೋಡಿ, ಏನೋ ಅವ್ರ ಕಡೆ ರೊಕ್ಕ ಇದ್ದಿದ್ದು.
ನೋಡೋದ ಏನ್ ಮಂತ ರೊಕ್ಕದ ಕಟ್ಟ ತಗೊಂಡು ಗಾಳಿ ಹೊಡ್ಕೊಳಕ್ ಕುಂತಾರ ಅವ್ರ.
ಹಾ,
ನೋಡೋಕ್ ನೀ ಅವ್ರ ಊರಿನಿಗೆ ಈಗ.
ಗಾಳಿ ಹೊಡ್ಕೋಷ್ಟು ರೊಕ್ಕ ಅದಾವ? ಅಷ್ಟ್ ರೊಕ್ಕ ಹೆಂಗ್ ಬಂದುವ?
ಹಾ, ನೀನ ಈ ಊರಾಗ ಹಲ್ಲಿನ ಡಾಕ್ಟರ್ ಬಂದಾನಂತ ಹೇಳಿ ಕಳ್ಸಿದ್ದಲ್ ನೀ ನನಗ. ಬೇರೆ ಬೇರೆ ಡಾಕ್ಟರ್ ಯಾರಲ್ಲ, ಇವ್ರ ಅವ್ರ. ಕಳ್ಳ ಡಾಕ್ಟರ್ ವೇಷ ಹಾಕೊಂಡು ಊರಾನ್ ಮಂದಿಗೆ ಮೋಸ ಮಾಡಿ ರೊಕ್ಕ ಮಾಡ್ಯಾರ ಅವ್ರ.
ಅಲ್ಲೋಣ, ಅವ್ರ ಕಳ್ಳ ಡಾಕ್ಟರ್ ಅಂತ ಗೊತ್ತಿದ್ರು ಮತ್ ಪೊಲೀಸ್ ಹಿಡಿದು ಕೊಡ್ಬೇಕಿಲ್ಲ ನೀನ್.
ನನ್ನ ಕೈಗೆಲ್ ಸಿಗ್ತಾರ ಅವ್ರ. ನಾ ಅವ್ರ ಗೊತ್ತ ಹಿಡಿಗೊಡ್ದನ ಮಂಗ ಮಾಯ ಆಗ್ಬಿಟ್ರ ಅವ್ರ. ಆಮೇಲೆ ಹೋಟೆಲ್ ಸಿಕ್ಕಿದ್ರಪ್ಪ ಅವ್ರ. ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಇದಕ್ಕ ಇದಕ್ಕೆ ನೀನೇ ಸೂತ್ರಧಾರಿ ಅಂತೇಳಿ ನನ್ನೇ ಸಿಗ್ಸಾಕ್ ನೋಡ್ಬಿಟ್ರಪ್ಪ ಅವ್ರ.
ಏನ್ ಡೇಂಜರ್ ಅದಾರ ಓನ ಅವ್ರ. ಇವ್ರೆಲ್ಲಾ ಮಾಡೋದ್ ನೋಡಿದ್ರೆ ಅವ್ರ ರೊಕ್ಕ ನಾನ ಕಟ್ಟೋದಾಗತ್ತನಪ್ಪ ಇದು.
ನೀ ಯಾಕೆ ಕಟ್ತೀವ?
ಮತ್ತಿನ್ನೇನು ಅಣ್ಣ, ಕೈಗೂ ಸಿಗೋಲ್ರಿ, ರೊಕ್ಕನೂ ಕೊಡೋಲ್ರಿ, ಇಂಥ ಲುಚ್ಚ ಕೆಲಸ ಮಾಡ್ಕೊಂತ ಕುಂತಾರ. ವಿರೂಪಾಕ್ಷಿ ನಾನು ಸಾಯ ಹೊಡಿತಾನ ಮತ್ತ.
ಏನ್ಪಾ ಇಬ್ರು ನಡ್ಬರ್ಕ್ ನಟ್ ನಡ್ಬರ್ಕ್ ನಿಂತ ಏನ ನಡ್ಸಿರಲ್ಲ ಇಲ್ಲ?
ವಾ, ನಮ್ ಟೆನ್ಷನ್ ನಮಗ. ನೀ ಏನ್ಪಾ ರೊಕ್ಕ ಡಬಲ್ ಮಾಡ್ಕೊಂತ ಅಡ್ಡಾಡ್ತಿ ನೀನ? ನಮ್ದ್ ಯಾವ ನಮ್ದೇನ್ ಕೇಳಿ.
ಏನ್ ಟೆನ್ಷನ್ ಇದ್ರೆ ಏನಾರ ಹೇಳ ಬಗೆಹರ್ಸೋಣಂತ.
ಸಮಸ್ಯೆ ದೊಡ್ಡದೇನಿಲ್ಲ, ಇವನ ದೊಡ್ಡದ್ ಮಾಡ್ಕೊಂಡ ಅದನ್ನ. ಅವ ಸುದಿ vinayak ಗ ರೊಕ್ಕ ಕೊಡ್ಸೇನಲ್ಲ, ಅವ್ರ ರೊಕ್ಕನ ಕಟ್ಟಿಲ್ಲ. ಇವನ ಕೈಲಿ ಕಟ್ಟು ಪರಿಸ್ಥಿತಿ ಬಂದೈತಿ ಈಗ.
ಅಯ್ಯೋ, ಇಷ್ಟೆಲ್ಲ ಆಗೈತೆ.
ಇವಂಗ ಹೆಂಗ್ ಪುಡಿ ಗುಜಾರ್ ಗೊತ್ತನ? ಕಳ್ಳ ಡಾಕ್ಟರ್ ವೇಷ ಹಾಕೊಂಡ್ ಇವನ್ ಕಡೆ ರೊಕ್ಕ ಇಸ್ಕೊಂಡ್ ಅದಾದ್ಮೇಲೆ ಇವ ಗೊತ್ತಾಗಿ ಕಂಪ್ಲೇಂಟ್ ಕೊಡ್ತೇನಂದ್ರ ನೀನ ನನ್ ಗುರು, ಇದಕ್ಕೆಲ್ಲ ನೀನ ಕಾರಣ ಅಂತಂದ ಪೊಲೀಸರೆಲ್ಲ ಹೇಳ್ತೇವ ಅಂತಂದ್ ಇವಂಗ ಹೆದರ್ಸಿ ಕಾಯ್ಸ್ಯಾರ ಅವ್ರು.
ಕಳ್ ಡಾಕ್ಟ್ರ ನಾ ಹೋಗಿದ್ನಲ್ಲ, ಡಾಕ್ಟರ್ ಅವ್ರ ಇರ್ಬೇಕ್ ಹಂಗಂದ್ರ. ಅವ್ರ ತಲೆನೋವಿಗೆ 2 ಲಕ್ಷ ರೂಪಾಯಿ ಕೊಟ್ಟು ಆಪರೇಷನ್ ಮಾಡಸಂದ್ರ ಅವ್ರು.
ಓ, ನಿನಗೂ ಬೋಳ್ಸೆ ಕಳ್ಸ್ಯಾರ ನವ್ರ. ಅಲ್ಲಿ ಅವರು ಗೊತ್ತ ಸಿಗ್ಲಿಲ್ಲ ನಿನಗ?
ಇಲ್ಲ ಮಾರ, ನಂಗ ತಲಿ ಬಾಳ್ ನೋಯಾಕತ್ತಿತ್ತ, ಎಲ್ಲಾರು ಮಂಜ ಮಂಜ ಕಾಣಾಕತ್ತಿದ್ರ. ಈಗ ಗುಳಿಗೆ ತಗೊಂಡ್ ಬಂದೆ ನೋಡ, ಈಗ ಒಂದ್ ಈಟ್ ಆರಾಮ್ ಆದಂಗ ಆಗೈತಿ.
ಇವ್ರನ್ ಬಿಟ್ರ ನಮ್ಮ ಊರ ಹಾಳ್ ಮಾಡ್ತಾರ. ಹಂಗಾರ ಬರ್ರಿ, ಅವ್ರ ಹುಡ್ಕಾಕ್ ಹೋಗೋಣ.
ಅವ್ರು ಹುಡುಕಿದ್ರ ಸಿಗಂಗಿಲ್ಲ. ಅವ್ರ ಅಣ್ಣನ ಅಂಗಡಿಗೆ ಹೋಗ, ಅವ್ರ ಅಣ್ಣಗ್ ಹೇಳ, ಕಂಪ್ಲೇಂಟ್ ಕೊಡ್ತೇವೆ ಅಂತ ಹೆದರ್ಸ. ಅಕಸ್ಮಾತ್ ಅದಕ್ಕೂ ಜಗ್ಲಿಲ್ಲ ಅಂದ್ರ ಅವ್ರ, ನಾ ಒಂದ್ ಪ್ಲಾನ್ ಹೇಳ್ತೇನೆ, ಹಂಗ್ ಮಾಡೋಣಂತ.
ಏನ್ ಪ್ಲಾನ್?
ಹಲೋ, ಹಾ ಇಲ್ರಿ, ಅದ ನಮ್ಮ ತಮ್ಮ ಏನೋ ಮೈನನ್ರಿ. ಏ ಹಂಗೇನಿಲ್ರಿ, ಏ ಇಲ್ ಬಿಡ್ರಿ, ಹಂಗೇನಿಲ್ಲ. ಹಾ ಇಲ್ಲ, ಹಂಗ ಕೇಳಿದ್ರಿ, ಯೂಸಲಿ ಆ ಕಡೆ ಬರ್ತಿದ್ನಲ್ಲ. ಇಲ್ಲ ಇಲ್ಲ, ನಾ ಮತ್ ಮಾತಾಡ್ತೇನೆ ತಗೋರಿ, ಒಂಚೂರು ಫೋನ್ ಬರತೈತಿ. Okay okay okay.
ನಮಸ್ಕಾರ ರೀ ವಿಜಯಣ್ಣರ, ಆರಾಮದ್ರನ?
ನಮಸ್ಕಾರ, ಆರಾಮ್ರಿ?
ಆರಾಮದ್ರ?
ಆರಾಮ್ ನೋಡ್ರಿ.
ಏನ್ ಸುದ್ದಿ ರೀ? ಮತ್ತ ನಿಮ್ ತಮ್ಮಾರ ಎಲ್ಲಿದಾರ ಅಂತ ಏನ್ರ ಸುದ್ದಿ ಗೊತ್ತಾತನ್ರಿ?
ನಿಮ್ ತಮ್ಮ ಮೇಲೆ ಅದ್ರ ಗೊತ್ತಾತೇನ್ರಿ?
ಇಬ್ರೊಳಗ ಒಬ್ರು ಸಿಕ್ಕ್ರ ಇಬ್ರು ಸಿಕ್ಕಂಗಲ್ರಿ. ಮತ್ತದ ಸುದ್ದಿ ಕೇಳಿರ್ನ ಏನ ಒಂದ?
ಏನ್ರಿಪ್ಪ, ಏನ್ ಸುದ್ದಿ?
ಮತ್ತ ಮ್ಯಾಲಿನ ಓಣ್ಯಾಗ ಒಂದ್ ಹುಡುಗಿ ಕಾಣುವಲ್ದಂತ, ಮತ್ತ ನಿಮ್ ತಮ್ಮ ಏನಾರ ಕರ್ಕೊಂಡ್ ಹೋಗ್ಯಾನನ್ರಿ?
ಯಾಕ್ರಿ ಶ್ರೀಕಾಂತ್ ಅವ್ರ, ಸೀದಾ ಮಾತಾಡ್ರಿ. ನಮ್ ತಮ್ಮ ಅಂತವಲ್ಲ, ಇಂಥವೆಲ್ಲ ಮನೆ ಹಾಳು ಕೆಲಸ ಮಾಡೋದು ನಿಮ್ ತಮ್ಮನೇ.
ಚಂದಾಗ ಮಾತಾಡ್ರಿ. ನಿಮ್ ತಮ್ಮನ ನಮ್ ತಮ್ಮ ಸಂಪನ್ ತಮ್ಮನ್ನ ಯೂಟ್ಯೂಬ್ ಚಾನಲ್ ಮಾಡಿ ಕ್ಯಾಮ್ರಾಮನ್ ಮಾಡ್ತೀನಿ ಅಂತೇಳಿ ಮೂರ್ ಹೊತ್ತ ಅವ್ನ ಸುತ್ತಾಡೋಂಗ್ ಮಾಡ್ಯಾನ.
ಯೂಟ್ಯೂಬ್ ಚಾನಲ್ ಮಾಡಾಕ್ ಹೇಳಿದ್ದ ನಿಮ್ ತಮ್ಮಂತೆ. ಉಡಾಳ ಮನಿ ಹಾಳು ಮಾಡಿದ್ರೆ ಸಂಪನ್ನ ಊರ ಹಾಳು ಮಾಡಿದಂತೆ ಅಂತ ಸಂಪನ್ನ ನಿಮ್ ತಮ್ಮ.
ಸುಮ್ನ ನನ್ ಪಿತ್ತ ನೆತ್ತಿಗೆ ಏರಿಸ್ಬೇಡ್ರಿ.
ಏನ್ ಮಾಡ್ತೀರಿ ನೀವು? ಬಾಯಿ ಬಂದ ಮಾತಾಡಿ ನಡೀತೈತಿ, ನಾವ್ ಮಾತಾಡ್ಬಾರ್ದ್ರೆ ನೀವ್ ಅಂದಿದ್ದ ಅನ್ಸ್ಕೋಬೇಕನೆ?
ಯಾಕೆ ಸುಮ್ಮನೆ ಜಗಳ ಮಾಡಕ್ ಕುಂತೀರಿ?
ನೀವು ನೋಡಿದ್ರ ಇಬ್ರು ಚಡ್ಡ ಹರಿದ್ ಜಗಳ ಮಾಡಾಕ್ ಕುಂತೀರಿ. ನಿಮ್ಮ ತಮ್ಮಗಳು ನೋಡಿದ್ರ ಒಂದ ಚಡ್ಡ ಕಾಲ್ ಹಾಕೊಂಡು ಇಡೀ ಊರಾನ್ ಜನಕ್ ಲೋಪಿ ಲಪಂಗ ಟೋಪಿ ಹಾಕೊಂಡ್ ಅವ್ರೇ ಅಡ್ಡಾಡಕ್ ಕುಂತಾರ.
ನಮ್ ತಮ್ಮ ನೋಡಿ ನೀನು
ನೋಡಿದ್ರಿ ಇಲ್ಲ ಯಾಕೆ ಬರ್ತಿದ್ದೇನ್ರಿ?
ಮತ್ತೆ
ನೋಡಿದ್ರಿ ಇಲ್ಲ ಯಾಕೆ ಬರ್ತಿದ್ದೆ? ಇಡೀ 15 ದಿವಸ ಅದ್ ಹುಡ್ಕಾಕೊಂತ ಒಂದ್ ಸಲ ರಾಜ್ಕುಮಾರ್ ಪಾತ್ರ ಹಾಕೊಂಡು ವೇಷ ಹಾಕೊಂಡು ಮಾರ್ಕೆಟ್ ಆಡಾಕ್ ಕುಂತಿರ್ತಾರಂತ, ಇನ್ನೊಂದ್ಸಲ ಕುಟನ್ ಪಾತ್ರ ಹಾಕೊಂಡು ಬಸ್ ಸ್ಟ್ಯಾಂಡ್ ಹಾಡಾಡ್ತಿರ್ತಾರಂತ. 15 ದಿವಸ ಆತ್ ಹುಡುಕಿ ಹುಡುಕಿ ಸಾಯಕ್ ಕುಂತವ್ರು ಸತ್ ಹೋಗೇನಿ.
ಅಲ್ಲೋ ನಮ್ಮ ತಮ್ಮ ಹೋಗಿದ್ದು ನಮಗ ಟೆನ್ಷನ್ ಆಗಿಲ್ಲ, ನಮ್ಗಿಂತ 10 ಪಟ್ಟು ನೀನ ಟೆನ್ಷನ್ ಆಗಿಲ್ಲ. ಏನ್ ಹಕೀಕತ್ತೆ?
ರೊಕ್ಕ 20,000 ಇದೇ ನಿಮ್ದೆಲ್ಲ ಹಿಂದಿನ ವಾತಾವರಣ ಕಾಣವತ್ತಲ್ಲ. ಇವನ್ನೆಲ್ಲಾ ನೋಡಿ ಬ್ಯಾಕ್ ಗ್ರೌಂಡ್ ಪಾರ್ಟಿ ಚಲೋ ಐತಂತ ಇಡೀ ಮಠ ಮಠ ಮಧ್ಯಾಹ್ನದಾಗ ಮನಿಗ್ ಬಂದ್ ಊಟ ಮಾಡ್ಲಾರ್ದ ಕರ್ಕೊಂಡ್ ಹೋಗ್ಯಾರ ಅವ್ರು. ರೊಕ್ಕ ಕೊಡಿಸ್ಬಾ ಅಂತಂದ್. ಸಂಕಟ ಐತ್ರಿ ಸಂಕಟ. ಹಂಗ ಅಲ್ಲ, ಇಲ್ಲಿ ಖಾಲಿ ಪಿಲಿ ಬರಾಕ ಹಂಗ ಏನ್ ಇದು ಬಂದಿಲ್ಲ. ರೊಕ್ಕ ಕೊಡ್ತೀನಿ ನೋಡ್ರಿ, 20,000 ಕೊಡ್ಲಾರ್ದ ಕೊಟ್ಟು ಇಷ್ಟು ದಿವಸ ಆತ, ಒಂದು ಬಡ್ಡಿ ಇಲ್ಲ ಅಸಲಿಲ್ಲ. ರೊಕ್ಕ ಕೊಟ್ಟದ ವಿರೂಪಾಕ್ಷಿ ಬಂದೂಕ್ ಬಂದೂಕ್ ಹಾಕೊಂತಾರ ಬಂದೂಕ.
ಅದಕ್ ನಾವೇನ್ ಮಾಡ್ಬೇಕು?
ನೀವೇನ್ ಮಾಡ್ಬೇಕಂತ ಅಲ್ಲ, ನನ್ಗೇನ್ ಗೊತ್ತಿಲ್ಲ. ಅವ್ರ ಹುಡುಗ ಕರ್ಸ್ರಿ, ಇಲ್ಲ ಫೋನ್ ಹಚ್ಚಿ ಕರ್ಸ್ರಿ, ನನ್ ರೊಕ್ಕ ಸುದ್ದ ಆಗ್ಬೇಕು. ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ಅವ್ರ ಅಪ್ಪಕ್ ಕೊಡ್ರೆ.
ಹೌದಾ?
ನಾವೇನ್ ಹಗಲ ತಿಳ್ಕೊಬೇಡ.
ಹೌದಾ?
ನಮಗ್ ಹೇಳಕ್ ಬರ್ತೀಯ?
ಹೌದ್ರಾ?
ಹೋಗ್ ಕೊಡು. ನೋಡುದು
ನೋಡ್ರಿ, ನಿಮ್ಮ ಅಕ್ಕ ನೋಡಿ ಹೇಳಕಂತೇನೆ ಲಾಸ್ಟ್ ವ್ಯವಹಾರ ಕ್ಲಿಯರ್ ಮಾಡ್ತೀರೋ ಇಲ್ಲ?
ಏಪಾ ಕೊಡುದಿಲ್ಲ ಹೋಗೋ ಮಾರ. ಏನ್
ಕೊಡಂಗಿಲ್ಲ?
ಪೊಲೀಸ್ ಸ್ಟೇಷನ್ ಯಾಕೆ ನೋಡಿ.
ಹೌದಾ? ನನಗ್ ಗೊತ್ತಾಯ್ತು ಹೆಂಗ್ ವಸೂಲಿ ಮಾಡ್ಬೇಕಂದ್ರ ರೊಕ್ಕ ನಿಮ್ ಕಡೆ ಅನ್ನೋದು. ಹಾ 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 ಹೆಂಗಿದ್ರು ನಮ್ ಓನ್ಯಾಗ ಒಂದ್ ಹುಡುಗಿ ಓಡೋಗ್ಯಾಳ ಏನ, ನಿಮ್ಮಿಬ್ರು ತಮ್ಮಗಳ ಆಕಿನ ತಲಿ ಕಡಿಸಿ ಕರ್ಕೊಂಡ್ ಹೋಗ್ಯಾರ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ನಿಮ್ಮಿಬ್ರು ಮಾನ ಮರದಿ ತೆಗಿಲಿಲ್ಲ. ಆಮೇಲೆ ನನ್ನ ಹೆಸರ ಕರಕ್ ಹೋಗ್ಬಿಡ್ರಿ. ಆಯ್ತು ತಗೋ ನೋಡೋಣ ಇದನ್ನ.
ಏ ತಡಿ ತಡಿಲೆ ಬಾ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಬಾಯ್, ಸಮಾಧಾನ ನೋಡ್ರಿ. ನಿಮ್ ತಮ್ಮನ್ ಕರ ಸಾಲ ಮಾಡಿದ್ ಖರೆ ಐತಿ. 10,000 ನೀವ್ ಕೊಡ್ರಿ, 10,000 ನಿಮ್ ತಮ್ಮನ್ ಕಡೆ ಕೊಡ್ಸುನಂತ ಸುದ್ ಮಾಡೋಣ ಯಾವಾರ.
ಏನ್ ಮಾತಾಡ್ತೀರಿ? ಇಬ್ರು ಸೇರಿ ಸಾಲ ಮಾಡೋಣ, ಇಬ್ರು ಶೇರ್ ಮಾಡೋಣ.
ಅಷ್ಟ್ ಮಾಡ್ರಿ, ಮತ್ತ ಮಾತಾಡ್ಕೊಂಡ್ ಏನ್ ಅನ್ನೋದು ಕ್ಲಿಯರ್ ಮಾಡ್ರಿ ನನಗ.
ನೋಡ, ಈಗ ಆಗಿದ್ದಾಗೈತೆ, ಹಾಗೆ ಹುಡುಗರು ಮಾಡ್ಯಾರ, ನಾವು ಸುದ್ ಮಾಡ್ತೇವಿ. ನೀನು ಸಮಾಧಾನ ಇರ, ಸ್ವಲ್ಪ ನಿಂದ್ರ. ಮಾಡೋಣಂತ. ಈಗ ಏನಾರ ಮಾಡಿ ಸುದ್ ಮಾಡೋಣ. ಅದಟ ಹುಡ್ಕಾಕೊಟ್ಟ ವ್ಯವಸ್ಥೆ ಮಾಡಪ್ಪ ನಮ್ಮ ಹುಡುಗನ.
ಆಯ್ತು ತೋರಿ, ಇದನ್ನೆಲ್ಲಾ ಕ್ಲಿಯರ್ ಮಾಡಿದ್ಮ್ಯಾಗ ನಿಮ್ ತಮ್ಮಗಳಿಗೆ ಕರೆಸಿ ಕುಂದ್ರಿಸಿ ಬುದ್ಧಿ ಹೇಳ್ರಿ. ಇಲ್ಲಿ ಇಡೀ ಊರಾಗ ನಿಮ್ ಮಾನ ಮರ್ಯಾದೆಲ್ಲ ಹರದಾಕ್ತಾರ ನೋಡ್ರಿ ಅವ್ರು.
ನಿನ್ನಂತಾರ ಕಡೆಯಿಂದ ಬುದ್ಧಿ ಸುಳ್ಳು ಬಂತ ನಮಗ.
ಎಲ್ಲಿಗ್ ಬಂತ್ ನೋಡ್ರಿ.
ಈಟೇಟ್ ಹುಡುಗರು ನಮಗ್ ಮಾತಾಡೋಂಗಾತ್ರ.
ನೋಡ್ಲಿ, ಈಗ ಸದ್ಯಕ್ಕ ನಮ್ಮ ಹತ್ರ ರೊಕ್ಕ ಅದಾವ, ಸಾಲ್ಗಾರ ಟೆನ್ಷನ್ ಇಲ್ಲ, ಕೊಡಾಕ್ ಬರ್ತೈತಿ. ಈಗ ಮನಿಗ್ ಹೋಗ್ಬಿಡುನ್ ಮಾಡಿ, ಮನ್ಯಾಗ ಗಾಬರಿ ಆಗಿರ್ತಾರ.
ಇಲ್ಲಿ ಇದ್ದಕ್ಕಿದ್ದಂಗ ಮನಿಯವ್ರ ಮೇಲೆ ಏನ್ ಕಾಳಜಿ ಉಕ್ಕೇರಿ ಅಂತಲ್ಲಿಂದ.
ಹೌದುಲೇ, ಇಷ್ಟ ದಿನ ಆತ್ ಮತ್ತ ನಾವ್ ಮನಿಗ್ ಹೋಗ್ಲಾರ್ದ, ನಾವ್ ಮನ್ಯಾಗ ಇರ್ಲಾರ್ದಕ್ ನಮ್ಮ ಮನ್ಯಾನವ್ರ ಎಲ್ಲಾರ್ಗಿನು ಫೋನ್ ಹಚ್ಚಿರ್ತಾರ, ಎಲ್ಲಾರ್ಗಿ ಹಚ್ಚಿ ಟೆನ್ಷನ್ ಆಗ್ಬಿಟ್ಟಿರ್ತೈತಿ ಅವ್ರಿಗೆ.
ಹೌದ್ ಬಿಡಪ್ಪ, ಏನ್ ನಿಮ್ ಮನ್ಯಾಗ ಅಷ್ಟ ಟೆನ್ಷನ್ ಆಗಿರ್ತಾರ. ಏನ್ ನಾ ನಮ್ಮ ಮನಿಗ್ ಹೋಗ್ಲಾರ್ದಕ್ಕ ನಮ್ಮ ಮನ್ಯಾನವ್ರ ಏನ್ ಕೇಕ್ ಕಟ್ ಮಾಡಿ ಏನ್ ಪಾರ್ಟಿ ಮಾಡ್ತಿರ್ತಾರ ಅಂತ ತಿಳ್ಕೊಂಡೇನ, ಅವ್ರು ಟೆನ್ಷನ್ ಆಗಿರ್ತಾರ.
ಹಂಗಲ್ಲಿ ನಾ ಹೇಳುದ, ನಮ್ ಮನ್ಯಾಗೂ ಗಾಬರಿ ಆಗಿರ್ತಾರ, ನಿಮ್ ಮನ್ಯಾಗೂ ಗಾಬರಿ ಆಗಿರ್ತಾರ. ಅದಕ್ಕ ಮನಿಗ್ ಹೋಗುನ್ ನಡಿ.
ಲೇ, ನಾವು ಇಷ್ಟ ಲಘು ಮನಿಗ್ ಹೋಗುದ್ ಬೇಡ. ಈಗ ನಾವ್ ಮನಿಗ್ ಹೋದ್ವಿ ಅಂದ್ರ ನಮ್ ಬೆಲೆ ಗೊತ್ತಾಗಿಲ್ಲ ಮನ್ಯಾಗ, ಅದಕ್ಕ ಈಗ ಹೋಗುದ್ ಬ್ಯಾಡ ನಾವು.
ಮತ್ತ ಎಲ್ಲಿಗ್ ಹೋಗುಣ?
ನಾವೆಲ್ಲ ಹೋಗೋಣ ಹೇಳ? ಗೋವಾಕ್ ಹೋಗೋನು, ಗೋವಾ ಗೋವಾ.
ಇಲ್ಲಿ ಗೋವಾಕ್ ಹೋಗಿ ಏನ್ ಮಾಡೋದೈತಿವ ನಾವು?
ನಾನ ಹೇಳುದ್ ಕೇಳ, ಈಗ ಅಲ್ಲೇ ನಮ್ ಕೈಯಾಗ ರೊಕ್ಕ ಬಂದೈತೆ, ಈ ರೊಕ್ಕ ಖಾಲಿ ಹೋಗೋದ್ರೊಳಗ ಅಲ್ಲಿ ಒಂದ್ ಕೆಲಸ ಹುಡ್ಕೊಳ್ಳೋಣ. ಅದು ಅಷ್ಟ್ರ ಅಲ್ದ ಮತ್ತ ಅಲ್ಲಿ ಫಾರಿನರ್ಸ್ ಅವ್ರ ಇವ್ರು ಬೀಚ್ ಗೀಚ್ ಇರ್ತಾವಲ್ಲ, ಮಸ್ತ್ ವಿಡಿಯೋ ರೆಕಾರ್ಡ್ ಮಾಡಿ ನಮ್ ಯೂಟ್ಯೂಬ್ ಚಾನಲ್ ಹಾಕ್ಬಿಡೋಣ. ಅದ್ರಾಗೂ ರೆವೆನ್ಯೂ ಬರ್ತದ, ಮತ್ ರೊಕ್ಕ ಆಕತಿ.
ಅಲ್ಲಿ ಐಡಿಯಾ ವರ್ಕೌಟ್ ಆಕೈತನ?
ಯಾಕ ಆಗುದಿಲ್ಲ? ಈಗ ನಮ್ದ ಶುಕ್ರ ದಶೆ ನಡ್ದೈತಿ, ಹೌದಿಲ್ಲ?
ಹ್ಮ್
ಈಗ ನೋಡ್, ನಾ ಲಾಸ್ಟ್ ಪ್ಲಾನ್ ಏನಾತ ಕ್ಲಿಕ್ ಆತಿಲ್ಲ ದವಾಖಾನಿದ, ಎಷ್ಟ್ ರೊಕ್ಕ ಬಂತದ್ರಾಗ.
ಹ್ಮ್.
ಇನ್ ಮುಂದ ನಾವು ಸಾವ್ಕಾರ ಆಗೋದನ್ನ ಯಾರ ಕೈಲೂ ತಡಕ್ ಆಗುದಿಲ್ಲ. ಯಾವ ಲೇವ ನನ್ ಕೈ ಹಿಡ್ಯಾವ.
ಏ ಯಾರು ತಮ್ಮ ನೀ? ನಮ್ ಗೆಳೆಯನ್ ಕೈ ಎದಕ್ ಹಿಡ್ದೆ ನೋಡ, ನಿನಗ್ ಹೊಟ್ಟೆ ಹಚ್ಚಿದ್ರ ಅಲ್ಲಿ ಹೋಗಿ ನಮ್ಮ ಹೆಸರು ಹೇಳ, ಅವ್ರು ನಿನಗ್ ಒಂದ್ ಪ್ಲೇಟ್ ಇಡ್ಲಿ ಕೊಡ್ತಾರ, ತಿಂದ್ ಮನಿಗ್ ಹೋಗ್ಬಿಡ.
ನನಗ್ ಇಡ್ಲಿ ತಿನ್ ಅಂತ ಹೇಳ್ತೀರಿ?
ಹಾ.
ನಾ ಮನಸ್ಸು ಮಾಡಿದ್ರೆ ನಿಮ್ಮನ್ನ ಇಡ್ಲಿ ಕುಕ್ಕರ್ನಾಗ ಬೇಯಿಸಿ ನಾ ತಿನ್ನೋಷ್ಟು ಐತಿ ನನ್ನ ಕಡೆ.
ಏ ಕಾಮಿಡಿ ಮಾಡ ನೋಡ, ನೀನ ಭಾರಿ ಕಾಮಿಡಿ ಮಾಡ್ತೀಯ. ಕಾಮಿಡಿ ಕಿಲಾಡಿಗಳು ಆಡಿಷನ್ ಹೋಗ್ಬಿಡ, ಸೆಲೆಕ್ಟ್ ಆಗಿಬಿಡ್ತೀನಿ ನೀನ. ನಮಗ ಆವಾಜ್ ಹಾಕ್ತಾನ, ಯಾರನ್ನ ಮಾಡ್ಯಾನ ಅವ ನಮ್ಮನ್ನ?
ಏ ಹೋಲ್ ಬಿಡ್ಲಿಪ್ಪ, ಅವ ಊರಿಗೆ ಹೊಸ ಬಂದವ ಇರ್ಬೇಕ, ಅದಕ್ಕ ನಮ್ಗ ಹಿಂಗ್ ಮಾತಾಡಂತ, ನಮ್ ಬಗ್ಗೆ ಅವಂಗ ಇನ್ನೂ ಗೊತ್ತಿಲ್ಲ, ಅದಕ್ಕ ಮಾತಾಡಂತನ. ತಮ್ಮ ಅಲ್ಲೇ ಡಬ್ಬಿ ಅಂಗಡಿ ಐತ್ ನೋಡಲ್ಲಿ, ಅಲ್ಲಿ ಹೋಗಿ ನಮ್ಮ ಹೆಸರು ಹೇಳಿ ಒಂದ್ ಲಾಲಿಪಾಪ್ ತಗೊಂಡು ಚೀಪ್ ಅಂತ ಮನಿಗ್ ಹೋಗ. ಮತ್ತೆಲ್ಲ ತಪ್ಪಿಸ್ಕೊಂಡು ಇದ್ದೀವಿ, ಹೋಗ್ಪ ಹೋಗ ಮನಿಗ್ ಹೋಗ.
ಸರಳ ಬರ್ತೀರಿ, ಒದ್ದು ಹೇಳ್ಕೊಂಡು ಹೋಗ್ಲಿ.
ಒದ್ದ ನಮ್ಮನ್ನ ಒದ್ದ. ಏ ಕೈ ಬಿಡೋದನ್ನ. ಏ ನಾವಿಬ್ರು ಅದೇವಿ, ನಾವ ನಿನ್ನ ಇಬ್ರು ಸೇರಿ ಕೆಡಿ ಒದ್ದ ಬಿಡ್ತೇವೆ, ಒಬ್ಬನೋದ ನೀ ನೆನಪಿರ್ಲಿ.
ಏ ಹುಡುಗರೇ ಬರ್ರಿ.
ಬಂದ ಬಿಟ್ರಲ್ಲ ಇಲ್ಲಿ.
ಟೀಮ್ ಐತಿ.
ಬ್ಯಾಕಪ್ ಇಟ್ಕೊಂಡ ಬಂದಾರ, ನಮ್ಮನ್ನ ಒದಿಬೇಕಂತ ತೀರ್ಮಾನ ಮಾಡಿ ಬ್ಯಾಕಪ್ ಇಟ್ಕೊಂಡ ಬಂದಾರ ಇವ್ರು. ಹಿಂದ ಮುಂದ ನೋಡ್ಲಾರ್ದ ಬಾಯಿಗೆ ಬಂದ ಮಾತಾಡ್ಬಿಟ್ ನೀವ್ಗ.
ಈಗ ಏನ್ ಮಾಡುದ್ಲಿಪ್ಪ?
ಏನ್ ಮಾಡೋಣ? ಫೈಟ್ ಮಾಡೋಣ.
ಹಾ ಮಾಡೋಣ.
ಅದ ಸೋಲರ್ ನಾವು ಯಾರು ಒದಿದ್ರಾಗನ ಅವ್ರು ನಮ್ಮನ್ನು ಒದ್ದು ಮುದ್ದಿನ ಮಾಡಿಬಿಡ್ತಾರ. ಅಣ್ಣ ಎರಡ ನಿಮಿಷ ಟೈಮ್ ಕೊಡ, ಪ್ರಿಪೇರ್ ಆಗ್ಬಿಡ್ತೇವ್ ನಾವು. ಏ ತಗೋ, ಜಗ್ ತಗೋ.
ಇದ
ನೀನ ಈ ಜಗ್ ತಗೊಂಡ ಅವನು ನೆತ್ತಿ ಸುಳಿಗಿಡ, ಅವಂಗ ರಕ್ತ ಬರ್ಬೇಕ.
ಪ್ಲಾಸ್ಟಿಕ್ ಇಂದ ಇದು
ಕಸು ಹಾಕಿ ಹೊಡಿಲೇಪ, ಕಸು ಹಾಕ. ನಾನ ಈ ಬಾಟ್ಲಿ ತಗೊಂಡ ಇವನ್ನ ನೆತ್ತಿ ಸುಳಿಗೆ ಬಿಡ್ತೇನೆ.
ಹಾ ಹಾ ಹಾ
ರೆಡಿನಾ? ಹೊಡಿ ಹೊಡಿ. ನೀ ಬಾ ಸೀದಾ ಬಾ, ಸೀದಾ ಬಾ, ನೆತ್ತಿ ಸುಳಿ ಬಾ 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 ಬಾ. ಏ
ರೆಡಿ.
ತಡೆ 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 ತಡೆ, ನಾನು ಪ್ರಿಪೇರ್ ಆಗ್ಬೇಕು.
ಬಾ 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 ಬಾ.
ತಡೆ ಬರ್ರಿ.
ಅವನು ಪ್ರಿಪೇರ್ ಆಕಾರಂತ.
ನಾವ್ ಆಗ್ಯಾವಲ್ಲ,
ಆಗ ಏ ಇಡಲಿ ಕೆಳಗೆ ಇಡಲಿ ಅದನ್ನ. ಅಣ್ಣ ರೇಸರ್ ಐತಿ, ಅಣ್ಣಾರ ಪ್ರೊಫೆಷನಲ್ ರೌಡಿ ಅದಾರ, ರೇಸರ್ ಹಿಡ್ಕೊಂಡಾರ. ಅಣ್ಣ ಎಲ್ಲಿಗೆ ಬರು ನಾವೀಗ?
ನಾವೆಲ್ಲ ಹೇಳ್ತೀವಿ ಅಷ್ಟ ಬರ್ಬೇಕು.
ಆತಣ್ಣ.
ಬರ್ತೇವಣ.